ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸುಮಂತ್. ಇವತ್ತು ನಾವು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕಿನಲ್ಲಿ ಬರುವಂತಹ ಕೊಮರ್ನಹಳ್ಳಿ ಪಕ್ಕದಲ್ಲಿ ನೂತನವಾಗಿ ಆರಂಭವಾಗಿರ್ತಕ್ಕಂಥ ಜನನಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರಕ್ಕೆ ಬಂದಿದ್ದೀವಿ. ಹಾಗೆ ಇಲ್ಲಿ ಯಾವ್ಯಾವ ಥರ ಟ್ರೀಟ್ಮೆಂಟ್ ಸಿಗುತ್ತೆ ಅನ್ನೋದನ್ನ ನಮ್ಮ ಸರ್ ಹೇಳ್ತಾರೆ, ಬನ್ನಿ ಕೇಳ್ಕೊಂಬರೋಣ.
ನಮಸ್ಕಾರ, ನಾನು ಡಾಕ್ಟರ್ ರಾಜೇಶ್ ಪಾದೇಕಲ್, ಜನನಿ ಯೋಗ ಹಾಗೂ ಪ್ರಕೃತಿ ಚಿಕಿತ್ಸೆ ಆಸ್ಪತ್ರೆ ವತಿಯಿಂದ ನಿಮಗೆ ಹೃತ್ಪೂರ್ವಕವಾದಂಥ ಶುಭಾಶಯಗಳು. ಜನನಿ ಯೋಗ ಮತ್ತು ಚ ಪ್ರಕೃತಿ ಚಿಕಿತ್ಸಾ ಆಸ್ಪತ್ರೆಯ ಮುಂಭಾಗದಲ್ಲಿದ್ದೇವೆ. ಈ ಸುಂದರವಾದ ವಾತಾವರಣದಲ್ಲಿ ಪ್ರಕೃತಿಯ ಮಡಿಲಲ್ಲಿ ತಲೆ ಎತ್ತಿ ನಿಂತಿರುವಂತಹ ಈ ಆಸ್ಪತ್ರೆ ನಿಮಗಾಗಿ, ನಿಮಗೋಸ್ಕರವಾಗಿ ಯೋಗ ಹಾಗೂ ಪ್ರಕೃತಿ ಚಿಕಿತ್ಸೆಯ ಎಲ್ಲ ಚಿಕಿತ್ಸೆಗಳನ್ನು ಒಳಗೊಂಡು ಉತ್ತಮವಾದ ವಸತಿ ವ್ಯವಸ್ಥೆ, ನುರಿತ ವೈದ್ಯರುಗಳು ಹಾಗೂ ಚಿಕಿತ್ಸಾ ಸಹಾಯಕರು, ಉತ್ತಮವಾದಂತಹ ಆಹಾರ ವ್ಯವಸ್ಥೆ, ಹಾಗೆಯೇ ಸ್ವಿಮ್ಮಿಂಗ್ ಪೂಲ್. ಆಸ್ಪತ್ರೆಯಲ್ಲಿ ಇರುವಂತಹ ವಸತಿ ವ್ಯವಸ್ಥೆಯ ಬಗ್ಗೆ ತಿಳಿದುಕೊಳ್ಳೋಣ. ಮೇಲ್ ಕಾಮನ್ ಅಕಾಮಡೇಷನ್ ಅಂತ ಹೇಳ್ತೇವೆ, ಜನರಲ್ ವಾರ್ಡ್ ಅಂತೇಳಿ, ಅದನ್ನು ನೋಡೋಣ. ಈ ವಾರ್ಡಿನಲ್ಲಿ ಸುಮಾರು ಹತ್ತು ಬೆಡ್ಗಳಿವೆ. ಪ್ರತಿಯೊಬ್ಬರಿಗೂ ಕಾಟ್, ಟೇಬಲ್, ಚೇರ್, ವಾರ್ಡ್ರೋಬ್ ಹಾಗೂ ವಿಶಾಲವಾದಂತಹ ಕೊಠಡಿ, ವೆಲ್ ವೆಂಟಿಲೇಟೆಡ್ ಅಂತ ಹೇಳ್ತೇವೆ, ಗಾಳಿ ಬೆಳಕುಗಳು, ಹಾಗೆ ಅಟ್ಯಾಚ್ಡ್ ವಾಶ್ರೂಮ್ ಇರುತ್ತೆ ಇಲ್ಲಿ. ಸ್ಪೆಷಲ್ ರೂಮ್ ಅಂದರೆ ಇಲ್ಲಿ ಇಬ್ಬರು ವಾಸ್ತವ್ಯ ಮಾಡಬಹುದು ಅಥವಾ ಒಬ್ಬರು ಕೂಡ ಇರ್ಬೋದು. ಎರಡು ಕಾಟ್ ಇರುತ್ತೆ, ಟೇಬಲ್, ಚೇರ್, ಬಟ್ಟೆ ಒಣಗಿಸಲಂತಹ ವ್ಯವಸ್ಥೆ ಹಾಗೂ ಅಟ್ಯಾಚ್ಡ್ ವಾಶ್ರೂಮ್, ಟಾಯ್ಲೆಟ್ ಇರುವಂತಹ ವ್ಯವಸ್ಥೆ. ಈ ರೂಮ್ಗಳಲ್ಲಿ ಒಬ್ಬರು ಕೂಡ ಮಾಡ್ಬೋದು ಅಥವಾ ಇಬ್ಬರು ಕೂಡ ಜೊತೆಯಾಗಿ ವಾಸ್ತವ್ಯ ಹೂಡಬಹುದು. ಹಾಗೆ ಈ ಸ್ಪೆಷಲ್ ರೂಮ್ಗಳು ಸುಮಾರು ಏಳಿವೆ. ಇದರಲ್ಲಿ ಎರಡು ಮೂರು ಎ ಸಿ ರೂಮ್ಗಳು ಕೂಡ ಇವೆ. ಈಗ ನಾವು ಮಹಿಳೆಯರಿಗಾಗಿ ಮೀಸಲಿಟ್ಟಂತಹ ವಸತಿ ಸಮುಚ್ಚಯದ ಮುಂಭಾಗದಲ್ಲಿದ್ದೇವೆ. ಈ ಸಮುಚ್ಚಯದಲ್ಲಿ ನಾವು ಮಹಿಳೆಯರ ಸಾಮಾನ್ಯ ವಸತಿ ಅಥವಾ ಫೀಮೇಲ್ ಕಾಮನ್ ಅಕಾಮಡೇಷನ್ ಇದೆ, ಜನರಲ್ ವಾರ್ಡ್ ಇದೆ. ಇದರ ಒಳಗಡೆ ಸುಮಾರು ಹತ್ತು ಬೆಡ್ಗಳ ವ್ಯವಸ್ಥೆ, ಅದಕ್ಕೆ ಬೆಡ್ ಅಂತಹ ಪೀಠೋಪಕರಣಗಳು ಹಾಗೂ ಅಟ್ಯಾಚ್ಡ್ ಟಾಯ್ಲೆಟ್, ವಾಶ್ರೂಮ್ಸ್ ಇದೆ. ಈಗ ನಾವು ಮಹಿಳೆಯರ ಸ್ಪೆಷಲ್ ರೂಮ್ಸ್ ಮುಂಭಾಗದಲ್ಲಿದ್ದೇವೆ. ಸುಮಾರು ಐದು ರೂಮ್ಗಳು A C, non A C ರೂಮ್ಗಳಿವೆ. ಈ ರೂಮಿನಲ್ಲಿ ಇಬ್ಬರು ವಸತಿ ಮಾಡುವಂತಹ ರೂಮು, ಪೀಠೋಪಕರಣಗಳು, ಅಟ್ಯಾಚ್ಡ್ ವಾಶ್ರೂಮ್ಸ್, ಆರಾಮದಾಯಕವಾಗಿ ವಿಶ್ರಾಂತಿ ಪಡೆಯುವಂತಹ ಒಂದು ಕೊಠಡಿ. ಇದು ಮಹಿಳಾ ಸ್ಪೆಷಲ್ ಎ ಸಿ ರೂಮು.
ಇಲ್ಲಿ ಕೂಡ ಇಬ್ಬರು ಅಥವಾ ಒಬ್ಬರು ಕೂಡ ಇರ್ಬೋದು. ಈಗ ನಾವು ಕಾಟೇಜ್ಗಳ ಮುಂಭಾಗದಲ್ಲಿದ್ದೇವೆ. ಕುಟೀರಗಳು. ಈ ನಮ್ಮ ಆಸ್ಪತ್ರೆಯಲ್ಲಿ ಸುಮಾರು ಹದಿನೆಂಟು ಕಾಟೇಜ್ಗಳಿವೆ. ಪ್ರತಿಯೊಂದು ಕಾಟೇಜ್ಗಳಲ್ಲೂ ಇಬ್ಬರು ಅಥವಾ ಮೂವರಿಗೆ ವಸತಿಯ ವ್ಯವಸ್ಥೆ ಇದೆ. ಈಗ ನಾವು ಎ ಸಿ ಕಾಟೇಜ್ ಮುಂಭಾಗದಲ್ಲಿದ್ದೇವೆ. ಈ ಕಾಟೇಜ್ಗಳಲ್ಲಿ ಎ ಸಿ ಹಾಗೂ ನಾನ್ ಎ ಸಿ ಅಂತೇಳಿ ಎರಡು ವಿಭಾಗಗಳಿವೆ. ಎ ಸಿ ಕಾಟೇಜಿನ ಒಳಗಡೆ ವಿಶಾಲವಾದಂತಹ ಬೆಡ್ರೂಮ್, ಅದರಲ್ಲಿ ಎರಡು ಬೆಡ್ಗಳ ವ್ಯವಸ್ಥೆ ಇರುತ್ತೆ, ಪೀಠೋಪಕರಣಗಳು, ಹಾಗೆಯೇ ಅಟ್ಯಾಚ್ ವಾಶ್ರೂಮ್ ವ್ಯವಸ್ಥೆ. ವಾಶ್ರೂಮಿನ ಹೊರಗೆ ಡ್ರೆಸ್ ಚೇಂಜ್ ಮಾಡಲಿಕ್ಕೆ ಒಂದು ವ್ಯವಸ್ಥೆ ಇರುತ್ತೆ, ಬಿಸಿ ನೀರಿನ ವ್ಯವಸ್ಥೆ, ಹಾಗೆ ಒಂದು ಪ್ಯಾಂಟ್ರಿ, ಬಿಸಿನೀರು ಮಾಡಿ ಕುಡಿಯೋ ನೀರಿನ ವ್ಯವಸ್ಥೆ ಕೂಡ ಇರುತ್ತೆ. ಪ್ರತಿ ಕಾಟೇಜ್ಗಳಲ್ಲೂ ಹಾಗೂ ಎಲ್ಲ ವಸತಿ ಸಮುಚ್ಚಯಗಳಲ್ಲೂ ಆರ್ ಒ ವಾಟರ್ನ ಸಪ್ಲೈ ವ್ಯವಸ್ಥೆ ಮಾಡಿದ್ದೇವೆ, ಕುಡಿಯೋ ನೀರಿನ ವ್ಯವಸ್ಥೆ. ಟ್ರೀಟ್ಮೆಂಟ್ ಫೆಸಿಲಿಟಿ ಬಗ್ಗೆ ನಿಮಗೆ ತೋರಿಸಲಿದ್ದೇನೆ, ಬನ್ನಿ. ಮೊದಲನೇದಾಗಿ ಆಕ್ಯುಪಂಚರ್, ಆಕ್ಯುಪ್ರೆಷರ್ ಹಾಗೂ ಮ್ಯಾಗ್ನೆಟೋಥೆರಪಿ ಯೂನಿಟ್. ಈ ವಿಭಾಗದಲ್ಲಿ ನಾವು ಸೂಜಿ ಚಿಕಿತ್ಸೆ, ಅಯಸ್ಕಾಂತ ಚಿಕಿತ್ಸೆ ಹಾಗೂ ಒತ್ತಡ ಚಿಕಿತ್ಸೆಯನ್ನು ಕೊಡಲಿಕ್ಕಿದ್ದೇವೆ. ಬಂದಂತಹ ರೋಗಿಗಳಿಗೆ ವೈದ್ಯರ ವತಿಯಿಂದ ಈ ಚಿಕಿತ್ಸೆಯನ್ನು ನೀಡಲಿಕ್ಕಿದ್ದೇವೆ. ಆಕ್ಯುಪಂಚರ್ ಚಿಕಿತ್ಸೆಯು ಬೇರೆ ಬೇರೆ ಕಾಯಿಲೆಗಳಿಗೆ, ಉದಾಹರಣೆಗೆ ಬೆನ್ನು ನೋವಾಗಿರಲಿ, ತಲೆನೋವಾಗಿರಲಿ, ಉಸಿರಾಟ ತೊಂದರೆ ಇರಲಿ, ಗಂಟು ನೋವುಗಳಿರಲಿ ಅಥವಾ ನಿದ್ರೆ ಬಾರದಿರುವಿಕೆ ಇಂಥ ಮುಂತಾದ ಕಾಯಿಲೆಗಳಿಗೆ ಬಹಳ ಉತ್ತಮ. ಅದೇ ರೀತಿ ಒತ್ತಡ ಚಿಕಿತ್ಸೆ ಕೂಡ ಹಾಗೂ ಅಯಸ್ಕಾಂತ ಚಿಕಿತ್ಸೆಯಲ್ಲಿ ಬೇರೆ ಬೇರೆ ಥರವಾದಂತಹ ಮ್ಯಾಗ್ನೆಟ್ಗಳನ್ನು ಉಪಯೋಗಿಸಿ ಅಥವಾ ಮ್ಯಾಗ್ನೆಟಿಕ್ ಬೆಲ್ಟ್ಗಳನ್ನು ಉಪಯೋಗಿಸಿ ಚಿಕಿತ್ಸೆ ನೀಡುವಂಥದ್ದು. ಮುಂದಕ್ಕೆ ನಾವೀಗ ಕೋಲನ್ ಹೈಡ್ರೋಥೆರಪಿಗೆ ಮುಂದುವರಿಯೋಣ. ಈಗ ನಾವು ಕೋಲನ್ ಹೈಡ್ರೋಥೆರಪಿಯ ವಿಭಾಗದ ಮುಂದಿದ್ದೇವೆ. ಕೋಲನ್ ಹೈಡ್ರೋಥೆರಪಿ ಅನ್ನುವಂಥದ್ದು ನಮ್ಮ ದೊಡ್ಡ ಕರುಳುಗಳನ್ನು ಶುದ್ಧೀಕರಿಸುವಂತಹ ಒಂದು ವಿಧಾನ. ಇದರಲ್ಲಿ ಕೋಲನ್ ಹೈಡ್ರೋಥೆರಪಿ ಮೆಷಿನ್ನ ಮೂಲಕ ನಾವು ಗುದದ್ವಾರದ ಮೂಲಕ ನೀರನ್ನು ಹರಿಸಿಬಿಟ್ಟು ಕ್ಲೀನ್ ಮಾಡಿ ನಿಮಗೆ ಮಲಬದ್ಧತೆ ಇರ್ಬೋದು ಅಥವಾ ಕಾನ್ಸ್ಟಿಪೇಷನ್, ಜೀರ್ಣ ಅಜೀರ್ಣ ತೊಂದರೆ ಇರ್ಬೋದು, ಮುಂತಾದಂತಹ ಜೀರ್ಣ ತೊಂದರೆಗಳಿಗೆ ಬಹಳ ಉತ್ತಮವಾದ ಈ ಒಂದು ವೆಯ್ಟ್ ರಿಡಕ್ಷನ್ಗೆ, ರಿಲ್ಯಾಕ್ಸೇಷನ್ ಕೂಡ ಉತ್ತಮವಾಗುತ್ತೆ. ಇದು ತುಂಬ ಅಡ್ವಾನ್ಸ್ಡ್ ಮೆಷಿನ್ ಇದೆ. ಇದರಲ್ಲಿ ಆಟೋಮ್ಯಾಟಿಕ್ ಆಗಿ ಈ ಕೋಲಾನ್ ಹೈಡ್ರೋಥೆರಪಿಯನ್ನು ನೀಡ್ತಾ ಇದ್ದೇವೆ. ಅದಾದ ನಂತರ ಪೇಷಂಟ್ ಅಥವಾ ರೋಗಿಗಳು ರೆಸ್ಟ್ ತಗೊಳ್ಬೇಕಾದಂಥ ಅಗತ್ಯವಿರುತ್ತೆ. ಹಾಗೆಯೇ ನಾವು ಈಗ ಮುಂದಿನ ವಿಭಾಗವಾದ ಜಿಮ್ನೇಷಿಯಂ ಅಥವಾ ನಮ್ಮ ವ್ಯಾಯಾಮ ಶಾಲೆಗೆ ಹೋಗೋಣ ಬನ್ನಿ. ಈಗ ನಾವು ವ್ಯಾಯಾಮ ಶಾಲೆಗೆ ಹೋಗೋಣ ಅಥವಾ ಜಿಮ್ನೇಷಿಯಂ. ಇದರೊಳಗಡೆ ಒಳಗಡೆ ಟ್ರೆಡ್ಮಿಲ್ ಇದೆ, ನಾವು ಎಕ್ಸಸೈಸ್ ಓಡುವಂಥ ವ್ಯಾಯಾಮ ಮಾಡುವಂಥದ್ದು, ಸ್ಟ್ಯಾಟಿಕ್ ಸೈಕಲ್ ಇದೆ, ಸ್ಟೆಪ್ಪರ್ ಇದೆ, ಬೆಂಚ್ ಪ್ರೆಸ್ಗಳಿದ್ದಾವೆ, ಬೇರೆ ಬೇರೆ ಡಂಬೆಲ್ಸ್ಗಳಿವೆ. ಹಾಗಾಗಿ ಮಲ್ಟಿ ಜಿಮ್, ಬೇರೆ ಬೇರೆ ತೂಕಗಳನ್ನು ಉಪಯೋಗಿಸಿ ಮಾಡುವಂಥ ಇದೆ ವ್ಯಾಯಾಮ ಇದೆ. ಈ ಜಿಮ್ಮಿನ ಮೂಲಕ ನಮಗೆ ಅಗತ್ಯ ಇರುವವರಿಗೆ ದಿನನಿತ್ಯ ಅವರು ಬಂದು ಇಲ್ಲಿ ವ್ಯಾಯಾಮ ಮಾಡುವಂಥದ್ದು. ಹಾಗೆಯೇ ಈ ವ್ಯಾಯಾಮ ಮಾಡ್ತಾ ಮಾಡ್ತಾ ಮುಂದೆ ನಾವು ವ್ಯಾಯಾಮ ಚಿಕಿತ್ಸೆ ಬಗ್ಗೆ ತಿಳ್ಕೊಳ್ಳೋಣ.
ಎಕ್ಸಸೈಸ್ ಥೆರಪಿ ಅಥವಾ ವ್ಯಾಯಾಮ ಚಿಕಿತ್ಸೆ, ಇದು ಒಂದು ಫಿಸಿಯೋಥೆರಪಿಯ ಅಂಗ ಕೂಡ. ಈ ಚಿಕಿತ್ಸಾ ವಿಭಾಗದಲ್ಲಿ ಬೇರೆ ಬೇರೆ ಆದಂತಹ ಇನ್ಸ್ಟ್ರುಮೆಂಟ್ಸ್ಗಳ ಮೂಲಕ ನಮ್ಮ ಆರೋಗ್ಯವನ್ನು ಅಥವಾ ನಮಗೆ ಇದ್ದಂಥ ತೊಂದರೆಗಳನ್ನು ಹೇಗೆ ಹೋಗಲ ಹೋಗಲಾಡಿಸ್ಬೋದು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಕ್ವಾಡ್ರಿಸೆಪ್ಸ್ ಎಕ್ಸಸೈಸ್, ಹಾಗೆ ಕೌಚ್ ಮೇಲೆ ಮಲಗಿ ಮಾಡುವಂಥ ಎಕ್ಸಸೈಸಸ್ಸು, ಫ್ಲೋರ್ ಎಕ್ಸಸೈಸಸ್ ಇರುತ್ತೆ. ಅದೇ ರೀತಿ ಬೇರೆ ಬೇರೆ ಅಂತಹ ತೊಂದರೆಗಳಿರುವ, ಕೈಗಳಿಗೆ ತೊಂದರೆ ಇರುವಂಥದ್ದು, ಕಾಲುಗಳಂಥದ್ದು, ಹಾಗೆ ಬೇರೆ ಬೇರೆ ಆದ ಇನ್ಸ್ಟ್ರುಮೆಂಟ್ಗಳನ್ನು ಯೂಸ್ ಮಾಡಿ ಚಿಕಿತ್ಸೆ ನೀಡುವಂಥದ್ದು, ಸ್ಪ್ರಿಂಗ್ ಎಕ್ಸಸೈಸ್ ಇರುತ್ತೆ. ಇದನ್ನೆಲ್ಲ ಉಪಯೋಗಿಸಿ ಮಾಡುವಂಥ ವ್ಯಾಯಾಮವನ್ನು ಇದು ವ್ಯಾಯಾಮ ಚಿಕಿತ್ಸೆ ಅಂತೇವೆ. ಇದರಲ್ಲಿ ಒಬ್ಬರು ನುರಿತ ವೈದ್ಯರ ಮೂಲಕ ಅಥವಾ ಫಿಸಿಯೋಥೆರಪಿಸ್ಟ್ ಮೂಲಕ ಈ ಚಿಕಿತ್ಸೆಯನ್ನು ನೀಡ್ತಾ ಇದ್ದೇವೆ. ಇದಾದ ನಂತರ ನಾವು ಫಿಸಿಯೋಥೆರಪಿ ಇನ್ಸ್ಟ್ರುಮೆಂಟ್ ಇರುವಂತಹ ಫಿಸಿಯೋಥೆರಪಿ ಯೂನಿಟಿಗೆ ಹೋಗೋಣ ಬನ್ನಿ. ಈ ಯೂನಿಟಲ್ಲಿ ನಮಗೆ ಟ್ರಾಕ್ಷನ್ ಯೂನಿಟ್ ಇದೆ. ಲಂಬಾರ್ ಟ್ರಾಕ್ಷನ್ ಇರ್ಬೋದು, ಸರ್ವೈಕಲ್ ಇರ್ಬೋದು, ಥೊರಾಸಿಕ್ ಇರ್ಬೋದು. ಅದೇ ರೀತಿ ಅಲ್ಟ್ರಾಸೌಂಡ್ ಥೆರಪಿ ಕೊಡ್ತೇವೆ. ಅದೇ ರೀತಿ I F T interferential therapy unit ಇದೆ. ಹಾಗೆ ವ್ಯಾಕ್ಸ್ ಬಾತು, ಸ್ಟೀಮ್ ಬಾತ್, ಹಾಗೆ ಟೆನ್ಸ್ ಮುಂತಾದಂತಹ ಫಿಸಿಯೋಥೆರಪಿ ಟ್ರೀಟ್ಮೆಂಟ್ಗಳನ್ನು ಒದಗಿಸ್ತೇವೆ. ಉದಾಹರಣೆಗೆ ಪಕ್ಷಪಾತ ಆಗಿ ಬಂದಿರುವಂಥವರು ಅಥವಾ ಪ್ಯಾರಲಿಸಿಸ್ ಆಗಿ ಬಂದಂಥವರು ಅಥವಾ ಬೇರೆ ಯಾವುದೇ ಥರದ ತೊಂದರೆಗಳಿಗೆ ಫಿಸಿಯೋಥೆರಪಿ ಅಗತ್ಯವಿದ್ದಲ್ಲಿ ಈ ವಿಭಾಗವನ್ನು ಉಪಯೋಗಿಸಿ ನಾವು ವೈದ್ಯರ ಮೂಲಕ ಚಿಕಿತ್ಸೆಯನ್ನು ನೀಡ್ತೇವೆ. ಈಗ ನಾವು ಮುಂದೆ ನಮ್ಮ ಮುಖ್ಯವಾದಂತಹ ಟ್ರೀಟ್ಮೆಂಟ್ ಸೆಕ್ಷನಿಗೆ ಹೋಗೋಣ. ಚಿಕಿತ್ಸಾ ವಿಭಾಗ, ಅದರಲ್ಲಿ ಎರಡು ವಿಭಾಗ ಇರುತ್ತೆ, ಲೇಡೀಸಿಗೆ ಪ್ರತ್ಯೇಕ, ಜೆಂಟ್ಸಿಗೆ ಪ್ರತ್ಯೇಕ. ಮೊದಲು ನಾವು ಹೆಂಗಸರ ವಿಭಾಗಕ್ಕೆ ಹೋಗೋಣ ಬನ್ನಿ. ಈಗ ನಾವು ಮಹಿಳಾ ಚಿಕಿತ್ಸಾ ವಿಭಾಗ, ಲೇಡೀಸ್ ಟ್ರೀಟ್ಮೆಂಟ್ ಸೆಕ್ಷನ್ ಮುಂಭಾಗದಲ್ಲಿದ್ದೇವೆ. ಮೊದಲನೇದಾಗಿ ವೈದ್ಯರ ಕೊಠಡಿ. ಪ್ರತಿ ಟ್ರೀಟ್ಮೆಂಟ್ ಸೆಕ್ಷನಿಗೆ ಒಂದು ವೈದ್ಯರ ಕೊಠಡಿ ಇರುತ್ತೆ. ಅಂದರೆ ವೈದ್ಯರ ಸಮ್ಮುಖದಲ್ಲಿ ಅವರ ಸೂಪರ್ವಿಷನ್ ಮೂಲಕ ಪ್ರತಿಯೊಂದು ಚಿಕಿತ್ಸೆಯನ್ನು ನೀಡುವಂಥದ್ದು. ಅದು ಯಾವುದೇ ಚಿಕಿತ್ಸೆಯಲ್ಲಿ ನಡೆಯುತ್ತಿದ್ದರೂ ವೈದ್ಯರ ಸಮ್ಮುಖದಲ್ಲಿ ಅವರ ಉಪಸ್ಥಿತಿಯಲ್ಲಿ ನಡೆಯುತ್ತೆ. ವೈದ್ಯರ ಕೊಠಡಿ ಆದ ನಂತರ ಮುಂದಕ್ಕೆ ನಮ್ಮ ಸಿಬ್ಬಂದಿ ಕೊಠಡಿ. ಎಲ್ಲ ಚಿಕಿತ್ಸೆಗಳು ನುರಿತ ಚಿಕಿತ್ಸಾ ಸಹಾಯಕರ ಮೂಲಕ ನೀಡುವಂಥದ್ದು. ಇದು ಚಿಕಿತ್ಸಾ ಸಹಾಯಕರ ಕೊಠಡಿ, ಅವರ ರೆಸ್ಟ್ ಕೊಠಡಿ, ಹಾಗೆ ಅಲ್ಲಿ ಪ್ರಿಪರೇಷನ್ ಕೊಠಡಿ. ಹಾಗೆಯೇ ಮುಂದಕ್ಕೆ ನಮಗೆ ಪೌಡರ್ ಮಸಾಜ್ ಅಂತೇಳಿ ಪೌಡರ್ ಹಚ್ಚಿ ಮಾಡುವಂಥದ್ದು. ಅಂದರೆ ಹರ್ಬಲ್ ಪೌಡರ್ ಮೂಲಕ ಅದನ್ನು ಅಪ್ಲೈ ಮಾಡಿ ಒಂದು ಮಸಾಜಿನ ವಿಧಾನ, ಅಂಗಮರ್ದನ ವಿಧಾನ, ಪೌಡರ್ ಹಚ್ಚಿ ಮಾಡುವಂತಹ ಪೌಡರ್ ಮಸಾಜ್ ಇರುತ್ತೆ. ಪ್ರತಿಯೊಂದು ರೂಮಿಗೂ ಅಟ್ಯಾಚ್ ಟಾಯ್ಲೆಟು, ಬಿಸಿನೀರಿನ ವ್ಯವಸ್ಥೆ ಹಾಗೂ ಪ್ರೈವೇಸಿ ಕೂಡ ಇರುತ್ತೆ ಅಲ್ಲಿ. ಹಾಗೆ ಮುಂದುವರಿಯೋಣ. ಕಟಿ ಸ್ನಾನ, ಹಿಪ್ ಬಾತ್ ಅಂತ ಹೇಳ್ತೇವೆ. ಕಟಿ ಸ್ನಾನ ನಮ್ಮ ಪ್ರಕೃತಿ ಚಿಕಿತ್ಸೆಯಲ್ಲಿ ಬಹಳ ಉತ್ತಮವಾದ ಒಂದು ಚಿಕಿತ್ಸಾ ಪದ್ಧತಿ.
ಪ್ರತಿಯೊಂದು ಕಾಯಿಲೆಗಳು ಕೂಡ ಪ್ರತಿ ದಿವಸ ನಾವು ಕಟಿ ಸ್ನಾನ ಅಥವಾ ಹಿಬ್ಬಾತ್ ನೀಡ್ತೀವಿ. ಹಿಬ್ಬಾತಿನಲ್ಲಿ ಕೋಲ್ಡ್ ಹಿಬ್ಬಾತ್ ಇರ್ಬೋದು, ನ್ಯೂಟ್ರಲ್ ಹಿಬ್ಬಾತ್ ಇರ್ಬೋದು ಅಥವಾ ಹಾಟ್ ಹಿಬ್ಬಾತ್, ಮೂರು ನಮೂನೆ ವಿಧಾನಗಳಿವೆ. ಇದನ್ನು ಆಯಾಯ ರೋಗಿಗಳ ಅವರ ಕಾಯಿಲೆಗಳಿಗೆ ಅನುಸಾರವಾಗಿ ನೀಡ್ತೇವೆ. ಈಗ ಮುಂದೆ ಸ್ಪೈನಲ್ ಸ್ಪ್ರೇ ಅಂತ ಸಾಗೋಣ. ಸ್ಪೈನಲ್ ಸ್ಪ್ರೇ ಅಥವಾ ಸ್ಪೈನಲ್ ಬಾತ್ ಅಂತೇವೆ, ಬೆನ್ನು ಹುರಿ ಸ್ನಾನ. ಈ ಬೆನ್ನು ಹುರಿ ಸ್ನಾನದಲ್ಲಿ ನಮ್ಮ ಬೆನ್ನಿನ ಭಾಗಕ್ಕೆ ಟ್ರೀಟ್ಮೆಂಟ್ ಕೊಡುವಂಥದ್ದು. ಹಾಗೆ ಅದು ಎರಡು ವಿಧಾನ ಇದೆ, ಒಂದು ಪ್ಲೈನ್ ಸ್ಪೈನಲ್ ಬಾತ್, ಇನ್ನೊಂದು ಮೋಟರೈಸ್ಡ್ ಸ್ಪ್ರೇ ಸ್ಪೈನಲ್ ಬಾತ್ ಅಂತ ಹೇಳ್ತೇವೆ. ರೋಗಿಗಳ ಕಾಯಿಲೆಗಳಿಗೆ ಅನುಗುಣವಾಗಿ ಬೆನ್ನು ಹುರಿಗೆ ನೀಡುವಂಥ ಚಿಕಿತ್ಸೆ. ಹಾಗೆ ಇದನ್ನು ಹ್ಯಾಂಡ್ ಆ್ಯಂಡ್ ಫುಟ್ ಬಾತ್ ಅಂತ ಹೇಳ್ತೇವೆ, ಕಾಂಟ್ರಾಸ್ಟ್ ಬಾತ್ ಕೊಡುವಂಥದ್ದು, ಕೈಗಳಿಗೆ ಹಾಗೂ ಕಾಲುಗಳಿಗೆ ಟ್ರೀಟ್ಮೆಂಟ್ ಕೊಡುವಂಥದ್ದು. ಹಾಗೆ ಮುಂದಕ್ಕೆ ನಾವು ಈಗ ಇಮ್ಮರ್ಷನ್ ಬಾತಿನಂತ ಸಾಗೋಣ. ಫುಲ್ ಇಮ್ಮರ್ಷನ್ ಬಾತ್ ಅಂತ ಹೇಳ್ತೇವೆ. ಇಡೀ ಶರೀರವೇ ನೀರಿನ ಒಳಗೆ ಟ್ರೀಟ್ಮೆಂಟ್ ಕೊಡುವಂಥದ್ದು. ನಮ್ಮ ಕುತ್ತಿಗೆಯಿಂದ ಕೆಳಗಿನ ಫುಲ್ ಭಾಗ ನೀರಿನ ಒಳಗೆ ಇರುತ್ತೆ. ಇದಕ್ಕೆ ಫುಲ್ ಇಮ್ಮರ್ಷನ್ ಬಾತ್ ಅಂತ ಹೇಳ್ತೇವೆ, ಟಬ್ ಅಂತೇಳಿ. ಇಲ್ಲಿ ಕೂಡ ಹಾಗೆ ಕೋಲ್ಡ್ ವಾಟ್ರಲ್ಲಿ ಕೊಡ್ಬೋದು, ನ್ಯೂಟ್ರಲ್ ಅಥವಾ ಹಾಟ್ ವಾಟ್ರಲ್ಲಿ ಕೊಡ್ಬೋದು ಅಂಥದ್ದು. ಈಗ ಮುಂದೆ ಅಂಡರ್ ವಾಟರ್ ಮಸಾಜ್, ನೀರಿನ ಒಳಗಡೆ ಮಸಾಜ್ ನೀಡುವಂತಹ ವಿಧಾನ. ಈ ಇನ್ಸ್ಟ್ರೂಮೆಂಟ್ ಮೂಲಕ, ಅಂಡರ್ ವಾಟರ್ ಮಸಾಜ್ ಇನ್ಸ್ಟ್ರೂಮೆಂಟ್ ಮೂಲಕ ಇದನ್ನು ಕೊಡುವಂಥದ್ದು. ಇದರಲ್ಲಿ ಮಲಕ್ಕೊಂಡು ನೀರಿನ ಬೇರೆ ಬೇರೆವಾದಂತಹ ವಿಧಾನಗಳ ಮೂಲಕ, ಆ ಡೂಶ್ಗಳ ಮೂಲಕ, ಸ್ಪ್ರೇಗಳ ಮೂಲಕ ಬರುವಂಥದ್ದು. ಇದಾದ ನಂತರ ಸ್ನಾನ ಮಾಡಿ ಮುಂದೆ ನಮ್ಮಲ್ಲಿರುವಂತಹ ಚಿಕಿತ್ಸಾ ವಿಧಾನವೇ ಸ್ಟೀಮ್ ರೂಮ್ ಅಂತ ಹೇಳ್ತೇವೆ, ಹಬೆಯ ಕೊಠಡಿ. ಈ ಸ್ಟೀಮ್ ರೂಮ್ ಒಂದು ರೂಮಿನ ತರಹ. ಈ ರೂಮಲ್ಲಿ ನಾವು ಹಬೆ ಬರುತ್ತೆ. ಹಬೆ ಬರುವಾಗ ಇದರ ಒಳಗಡೆ ಕೂತ್ಕೊಳ್ಳುವಂಥದ್ದು. ಸುಮಾರು ಎರಡರಿಂದ ಮೂರು ಜನ ಒಟ್ಟಿಗೆ ಕೂತ್ಕೊಂಡು ಈ ಚಿಕಿತ್ಸೆಯನ್ನು ನಡೆಸಬಹುದು. ಇದಕ್ಕೆ ಸ್ಟೀಮ್ ರೂಮ್ ಅಂತೇವೆ. ಇದಾದ ನಂತರ ಹಬೆಯ ಸ್ನಾನ ಆದ ನಂತರ ಅವರು ಕೋಲ್ಡ್ ಶವರ್ ತಗೊಳ್ಬೇಕಂತ, ಕೋಲ್ಡ್ ಶವರ್ ಆದ ನಂತರ ಮುಂದುವರಿಯಬಹುದು. ಹಾಗೆ ಮುಂದಿನ ಚಿಕಿತ್ಸೆ ವರ್ಲ್ಪೂಲ್ ಬಾತ್ ಅಂತ ಹೇಳ್ತೇವೆ, ಸುಳಿ ಸ್ನಾನ ಅಂತ ಹೇಳ್ತೇವೆ. ಈ ವರ್ಲ್ಪೂಲ್ ಬಾತಲ್ಲಿ ಮನುಷ್ಯ ನಿಂತ್ಕೊಂಡು ಸುಳಿಗಳು ಬರುತ್ತೆ, ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಸುಳಿಗಳು. ಇದು ಬಹಳ ಶರೀರಕ್ಕೆ ಉತ್ತಮವಾದಂತಹ ಆರಾಮದಾಯಕವಾದಂತಹ ಒಂದು ಚಿಕಿತ್ಸಾ ಪದ್ಧತಿ ವರ್ಲ್ಪೂಲ್ ಬಾತ್. ಇದಾದ ನಂತರ ಮುಂದೆ ಸರ್ಕ್ಯುಲರ್ ಜೆಟ್ ಅಂತೇಳಿ ಈ ಚಿಕಿತ್ಸಾ ವಿಧಾನದಲ್ಲಿ ಬಂದವರು ಈ ಸರ್ಕ್ಯುಲರ್ ಜೆಟ್ಟಿನ ಒಳಗಡೆ ನಿಂತುಕೊಳ್ತೇವೆ. ಸುತ್ತಲಿಂದ ಸರ್ಕ್ಯುಲರ್ ರೂಪದಲ್ಲಿ ನಮಗೆ ನೀರು ಬರುತ್ತೆ, ಮೇಲೆಯಿಂದ ಶವರ್ ಬರುತ್ತೆ. ಇದು ಕೂಡ ಬಹಳ ಉತ್ತಮವಾದಂತಹ ಒಂದು ಚಿಕಿತ್ಸಾ ಪದ್ಧತಿ. ಹಾಗೆಯೇ ಅದರ ಒಟ್ಟಿಗೆ ನಮ್ಮದು ಆರ್ಮ್ ಆ್ಯಂಡ್ ಫುಟ್ ಬಾತ್ ಕೂಡ ಕೊಡ್ಬೋದು. ಅಗತ್ಯ ಇರುವವರಿಗೆ, ತಲೆನೋವು ಇರುವವರಿಗೆ, ಕಾಲು ನೋವು ಅಂತ ಇರುವವರಿಗೆ ಈ ಆರ್ಮ್ ಆ್ಯಂಡ್ ಫುಟ್ ಬಾತ್ ನೀಡ್ತೇವೆ. ಈಗ ನಾವು ಎನಿಮಾ ರೂಮಿನ ಮುಂದೆ ಇದ್ದೇವೆ. ಎನಿಮಾ ಅನ್ನುವಂಥದ್ದು ನಮ್ಮ ದೊಡ್ಡ ಕರಳುಗಳನ್ನು ಶುದ್ಧೀಕರಿಸುವಂತಹ ಒಂದು ಚಿಕಿತ್ಸಾ ಪದ್ಧತಿ. ಈ ಚಿಕಿತ್ಸಾ ಪದ್ಧತಿಯನ್ನು ಯಾವಾಗಲೂ ಉಪವಾಸ ಚಿಕಿತ್ಸೆ ಮಾಡುವಂತಹ ಪ ಒಟ್ಟಿಗೆ ನಾವು ನೀಡ್ತಾ ಇರ್ತೇವೆ. ಎನಿಮಾ ತೆಗೆದುಕೊಂಡ ನಂತರ ವಾಶ್ರೂಮಿಗೆ ಹೋಗಿ ಫ್ರೆಶ್ ಆಗಿ ಬರುವಂಥದ್ದು. ಹಾಗೆ ಇದೆಲ್ಲ ಚಿಕಿತ್ಸಾ ವಿಧಾನಗಳು ನಮ್ಮ ಲೇಡೀಸ್ ಸೆಕ್ಷನ್ ಅಥವಾ ಹೆಂಗಸರ ವಿಭಾಗದಲ್ಲಿರುತ್ತೆ. ಹಾಗಾಗಿ ಈ ಚಿಕಿತ್ಸೆಗೆ ಅಗತ್ಯ ಇರುವಂತಹ ಪ್ರಿಪರೇಷನ್ ಮಾಡುವಂಥದ್ದು, ತಯಾರಿ ಮಾಡಲಿಕ್ಕೆ ಸಪ್ರೇಟ್ ಕೊಠಡಿ ಮೀಸಲಿಟ್ಟಿದ್ದೇವೆ. ಈ ಕೊಠಡಿಯಲ್ಲಿ ಚಿಕಿತ್ಸೆಯನ್ನು ತಯಾರು ಮಾಡಿ, ಈಗ ಅಗತ್ಯ ಇದ್ದರೆ ಬಿಸಿನೀರು, ಇನ್ಫ್ರಾರೆಡ್ ಲೈಟ್ ಮತ್ತು ತಯಾರು ಮಾಡಿ ಕೊಡುವಂಥದ್ದು. ನಾವು ಈಗಾಗಲೇ ಮಹಿಳೆಯರ ಚಿಕಿತ್ಸಾ ವಿಭಾಗ ನೋಡಿದ್ದೇವೆ. ಅದೇ ರೀತಿ ಇದು ಪುರುಷರ ಚಿಕಿತ್ಸಾ ವಿಭಾಗ. ಏನೆಲ್ಲ ಚಿಕಿತ್ಸೆಗಳು ನಾವು ಮಹಿಳಾ ವಿಭಾಗದಲ್ಲಿ ನೀಡ್ತೇವೆ, ಅದೇ ಚಿಕಿತ್ಸೆಗಳನ್ನು ಅದೇ ರೀತಿ ಎಲ್ಲ ವಿಭಾಗಗಳನ್ನು ಪುರುಷರಿಗೋಸ್ಕರ ಕೂಡ ಇಟ್ಟಿದ್ದೇವೆ. ಪುರುಷರ ಚಿಕಿತ್ಸಾ ವಿಭಾಗದಲ್ಲಿ ಮೊದಲಿಗೆ ವೈದ್ಯರ ಕೊಠಡಿ, ವೈದ್ಯರ ಸೂಪರ್ವಿಷನ್ ಅಥವಾ ಅವರ ಮುಖಾಂತರ ಚಿಕಿತ್ಸೆಯನ್ನು ನೀಡುವಂಥದ್ದು. ಅದೇ ರೀತಿ ಮುಂದೆ ಸಿಬ್ಬಂದಿ ಕೊಠಡಿ ಅಥವಾ ಸ್ಟಾಫ್ ರೂಮ್, ನುರಿತ ಚಿಕಿತ್ಸಾ ಸಹಾಯಕರು, ಟ್ರೀಟ್ಮೆಂಟ್ ಅಸಿಸ್ಟೆಂಟ್ ಮೂಲಕ ನೀಡುವಂಥದ್ದು ಚಿಕಿತ್ಸಾ ಸಹಾಯಕರ ಕೊಠಡಿ ಆಗಿರುತ್ತೆ ಇದು. ಹಾಗೆಯೇ ಮುಂದಕ್ಕೆ ಪೌಡರ್ ಮಸಾಜ್, ಹಾಗೆ ಹಿಬ್ಬಾತಿನ ಚಿಕಿತ್ಸೆಗಳು, ಕಟಿ ಸ್ನಾನ ಅಂತೇವೆ, ಹಾಗೆಯೇ ಸ್ಪೈನಲ್ ಸ್ಪ್ರೇ ಅಥವಾ ಸ್ಪೈನಲ್ ಬಾತ್, ಬೆನ್ನು ಹುರಿ ಸ್ನಾನ, ಮುಂದಕ್ಕೆ ಇಮರ್ಷನ್ ಬಾತ್, ನೀರಿನಲ್ಲಿ ಮುಳುಗಡೆ ಆಗಿ ಚಿಕಿತ್ಸೆ ನೀಡುವಂಥದ್ದು. ಹಾಗೆಯೇ ಜಾಕೋಜಿ ಚಿಕಿತ್ಸೆ ಇದೆ, ನೀರಿನಲ್ಲಿ ನೀಡುವಂತಹ ಚಿಕಿತ್ಸೆ ಜಾಕೋಜಿ. ಜಾಕೋಜಿ ಚಿಕಿತ್ಸೆಯ ನಂತರ ನಾವು ಸೋನಾ ಬಾತ್. ಸೋನಾ ಬಾತ್ ಅಂದರೆ ಇದು ಡ್ರೈ ಹೀಟ್ ಅಂತೇವೆ, ಒಣ ಉಷ್ಣತೆಯ ಮೂಲಕ ಕೊಡುವಂತಹ ಚಿಕಿತ್ಸೆ ಸೋನಾ ಬಾತ್. ಮೂರರಿಂದ ನಾಲ್ಕು ಜನ ಒಟ್ಟಿಗೆ ಇದರಲ್ಲಿ ಟ್ರೀಟ್ಮೆಂಟ್ ತಗೊಳ್ಬೋದು. ಟ್ರೀಟ್ಮೆಂಟ್ ಆದ ನಂತರ ಶವರ್ ಸ್ನಾನ ಮಾಡಿ ಮುಂದುವರಿಸುವಂಥದ್ದು. ಅದೇ ರೀತಿ ಮುಂದಕ್ಕೆ ನಮಗೆ ವರ್ಲ್ಪೂಲ್ ಬಾತ್, ಸುಳಿ ಸ್ನಾನ ಅಂತ ಹೇಳ್ತೇವೆ. ಸುಳಿ ಸ್ನಾನದಂತಹ ತೊಟ್ಟಿ ಇರುತ್ತೆ ಇಲ್ಲಿ. ಹಾಗೆಯೇ R jet bath, arm bath, foot ಬಾತ್ಗಳಿರುತ್ತೆ. ಮುಂದಕ್ಕೆ ಮಸಾಜ್ ರೂಮುಗಳು, ಅಂಗಮರ್ದನ ರೂಮ್ಗಳು, ಸುಮಾರು ನಾಲ್ಕು ರೂಮ್ಗಳಿರುತ್ತೆ. ಪ್ರತಿಯೊಂದು ರೂಮಲ್ಲಿಯೂ ಅಂಗಮರ್ದನದ ಒಟ್ಟಿಗೆ ಸ್ಟೀಮ್ ಬಾತ್, ಹಬೆ ಸ್ನಾನವನ್ನು ಕೂಡ ಕೊಡುವಂತಹ ಪ್ರ ವ್ಯವಸ್ಥೆ ಇದೆ. ಹಾಗೆ ಅದಕ್ಕೆ ಅಟ್ಯಾಚ್ಡ್ ಬಾತ್ರೂಮ್ ಮತ್ತು ವಾಶ್ರೂಮ್ ಇರುತ್ತೆ. ಹೀಗಿರುವಂಥದ್ದು ಸುಮಾರು ನಾಲ್ಕು ರೂಮುಗಳಿವೆ. ಇಲ್ಲಿ ಬಂದಂತಹ ರೋಗಿಗಳ ಆರೋಗ್ಯಕ್ಕೆ ಅನುಗುಣವಾಗಿ ನಾವು ಬೇರೆ ಬೇರೆ ಚಿಕಿತ್ಸೆಯನ್ನು ನೀಡ್ತೇವೆ. ಅದು ಅಂಗಮರ್ದನ ಇರ್ಬೋದು, ನೀರಿನ ಚಿಕಿತ್ಸೆ ಇರ್ಬೋದು, ಅಥವಾ ಬೇರೆ ನಾವು ಫೋಮೆಂಟೇಷನ್ ಹೇಳ್ತೇವೆ, ಡೂಷಸ್ ಹೇಳ್ತೇವೆ, ಪ್ಯಾಕ್ ಹೇಳ್ತೇವೆ. ಅದೇ ರೀತಿ ಎನಿಮಾ ರೂಮ್, ಎನಿಮಾ ನೀಡುವಂಥದ್ದು ಮಲಬದ್ಧತೆ ತೊಂದರೆ, ಜೀರ್ಣ ತೊಂದರೆ ಅಥವಾ ಗ್ಯಾಸ್ ಟ್ರಬಲ್ ಮುಂತಾದಕ್ಕೆ ಬಹಳ ಉತ್ತಮವಾದ ಚಿಕಿತ್ಸೆ ಎನಿಮಾ ರೂಮ್.
ಇದಾದ ನಂತರ ತಯಾರಿಕಾ ಕೊಠಡಿ ಅಥವಾ ಪ್ರಿಪರೇಷನ್ ರೂಮ್ ಅಂತ ಹೇಳ್ತೇವೆ. ಇಲ್ಲಿ ಟ್ರೀಟ್ಮೆಂಟಿಗೆ ಬೇಕಾದಂತಹ ತಯಾರಿಸಿ ಅದನ್ನು ಕೊಂಡೋಗಿ ನೀಡುವಂಥದ್ದು. ಇದು ಈಗ ಇಷ್ಟವರೆಗೆ ನಾವು ಮಹಿಳಾ ಹಾಗೂ ಪುರುಷರ ಚಿಕಿತ್ಸಾ ವಿಭಾಗದಲ್ಲಿರುವಂತಹ ಚಿಕಿತ್ಸೆಗಳನ್ನು ತಿಳ್ಕೊಂಡಿದ್ದೇವೆ. ಮುಂದಕ್ಕೆ ಈಗ ಮಡ್ ಥೆರಪಿ ಅಂತ ಮುಂದುವರಿಯೋಣ. ಈಗ ನಾವು ಮಡ್ ಥೆರಪಿ ಅಥವಾ ಮಣ್ಣಿನ ಚಿಕಿತ್ಸಾ ವಿಭಾಗದ ಮುಂಗಿ ಮುಂದಿದ್ದೇವೆ. ಇಲ್ಲಿ ಕೂಡ ಹಾಗೆ ಎರಡು ಸಪ್ರೇಟ್ ಸೆಕ್ಷನ್, ಹೆಂಗಸರಿಗೆ ಬೇರೆ ಗಂಡಸರಿಗೆ ಬೇರೆ ಪ್ರವೇಶ ಕೂಡ ಇರುತ್ತೆ. ಮೊದಲನೇದಾಗಿ ಗಂಡಸರ ಮಣ್ಣಿನ ಚಿಕಿತ್ಸಾ ವಿಭಾಗದತ್ತ ಮುಂದುವರಿಯೋಣ. ಒಳಗೆ ಬಂದಂತೆ ನಮಗೆ ಈ ಮಣ್ಣನ್ನು ತಯಾರಿ ಮಾಡುವಂತಹ ತೊಟ್ಟಿಗಳಿರುತ್ತೆ. ಈ ತೊಟ್ಟಿಯಲ್ಲಿ ಮಣ್ಣನ್ನು ಹಾಕಿ ಸುಮಾರು ಇಪ್ಪತ್ನಾಲ್ಕು ಗಂಟೆಗಳಷ್ಟು ಮಣ್ಣನ್ನು ನೀರಲ್ಲಿ ಮುಳುಗಿಸಿ ಹದ ಮಾಡಿ ಮರುದಿವಸ ಮಣ್ಣಿನ ಚಿಕಿತ್ಸೆಗೆ ಒಳಪಡಿಸುವಂಥದ್ದು. ಹಾಗೆ ಇದನ್ನು ಡೂಶ್ ಅಂತ ಹೇಳ್ತೇವೆ. ಶರೀರಕ್ಕೆ ಫೋರ್ಸಿಬಲ್ ಆಗಿ ನೀರನ್ನು ಚಿಮುಕಿಸಿ ನೀಡುವಂತಹ ಚಿಕಿತ್ಸೆ ಡೂಶ್. ಬನ್ನಿ ಮುಂದಕ್ಕೆ ಈ ಮಣ್ಣು ಹಚ್ಚುವಂತಹ ಜಾಗವನ್ನು ತೋರಿಸ್ತೇನೆ. ಇಲ್ಲಿ ಬೆ ಬೆಂಚಿನ ವ್ಯವಸ್ಥೆ ಇದೆ. ಮಣ್ಣನ್ನು ಇಡೀ ಶರೀರಕ್ಕೆ ಹಚ್ಚಬಹುದು ಅಥವಾ ಒಂದೊಂದು ಅಂಗಗಳಿಗೆ, ಗಂಟುಗಳಿಗೆ, ಬೆನ್ನಿಗೆ ಅಥವಾ ಹೊಟ್ಟೆಗೆ ಹಚ್ಚಬಹುದು. ಹಚ್ಚಿದ ನಂತರ ಇಡೀ ಶರೀರಕ್ಕೆ ಹಚ್ಚಿದ ನಂತರ ಸುಮಾರು ನಲವತ್ತು ನಲವತ್ತೈದು ನಿಮಿಷ ಬಿಸಿಲಿನಲ್ಲಿ ನಿಂತ್ಕೊಂಡು ಬಿಸಿಲಿನ ಸ್ನಾನ ಕೂಡ ಮಾಡಿಕೊಂಡು ಮತ್ತೆ ದೋಷ ಅಂತ ಕೊಡುವಂಥದ್ದು ಅಥವಾ ನೀರಿನ ಮೂಲಕ ಇಡೀ ಸ್ನಾನ ಮಾಡಿಸಿ ಫ್ರೆಶ್ ಆಗುತ್ತೆ. ಈ ಮಣ್ಣಿನ ಚಿಕಿತ್ಸೆ ಅನ್ನುವಂಥದ್ದು ನಮ್ಮ ಪ್ರಕೃತಿ ಚಿಕಿತ್ಸೆಯಲ್ಲಿ ಬಹಳ ಉತ್ತಮವಾದ ಒಂದು ಚಿಕಿತ್ಸೆ. ನಮ್ಮ ಪಂಚಮಹಾಭೂತಗಳಲ್ಲಿ ಒಂದಾದಂತಹ ಮಣ್ಣನ್ನು ಉಪಯೋಗಿಸಿಕೊಡುವಂಥ ಚಿಕಿತ್ಸೆ. ಗಂಟು ನೋವು ಇರಲಿ, ಬೆನ್ನು ನೋವು ಇರಲಿ, ನಿದ್ರೆ ಬಾರದಿರಲಿಕ್ಕೆ, ತೂಕ ಕಡಿಮೆ ಮಾಡಲಿಕ್ಕೆ, ಅದೇ ರೀತಿ ಜೀರ್ಣ ತೊಂದರೆಗೆ, ಎಲ್ಲ ತೊಂದರೆಗಳಿಗೂ ಕೂಡ ಮಣ್ಣಿನ ಚಿಕಿತ್ಸೆ ಕೊಡ್ಬೋದು. ಹಾಗೆ ಇದೇ ವಿಭಾಗದಲ್ಲಿ ಮಣ್ಣಿನ ಚಿಕಿತ್ಸೆ ಒಟ್ಟಿಗೆ ಡೂಶ್ ಕೊಡ್ತೀವಿ, ಟರ್ಮರಿಕ್ ಪ್ಯಾಕ್ ಕೊಡ್ಬೋದು ಅಥವಾ ಗಂಜಿ ಟರ್ಮರಿಕ್ ಬಾತ್ ಕೊಡ್ಬೋದು, plantain leaf bath, full wet sheet pack, ಇಂಥದ್ದು ಎಲ್ಲ ಪ್ಯಾಕ್ಗಳನ್ನು ಈ ಚಿಕಿತ್ಸಾ ವಿಭಾಗದಲ್ಲಿ ಕೊಡ್ತೇವೆ. ಇದರಲ್ಲಿ ಎರಡು ವಿಭಾಗ ಇದೆ, ಹೆಂಗಸರಿಗೆ ಪ್ರತ್ಯೇಕವಾಗಿದೆ, ಗಂಡಸರಿಗೆ ಪ್ರತ್ಯೇಕವಾಗಿದೆ. ಇದಾದ ನಂತರ ಅವರಿಗೆ ಸ್ನಾನ ಮಾಡಲಿಕ್ಕೆ ವಾಶ್ರೂಮ್ ವ್ಯವಸ್ಥೆ ಕೂಡ ಮಾಡಿದ್ದೇವೆ. ಮಣ್ಣಿನ ಸ್ನಾನ ಆದ ನಂತರ ವಾಶ್ರೂಮ್, ಅವರು ಸ್ನಾನ ಮಾಡಿ ಫ್ರೆಶ್ ಆಗಿ ಹೋಗುವಂಥದ್ದು. ಇದು ನಮ್ಮ ಮಣ್ಣಿನ ಚಿಕಿತ್ಸಾ ವಿಭಾಗ. ನಾನು ಈಗಾಗಲೇ ಹೇಳಿರುವಂತೆ ಈ ವಿಭಾಗದಲ್ಲಿ ಎರಡು ವಿಭಾಗಗಳಿದೆ. ಹೆಂಗಸರಿಗೆ ಪ್ರತ್ಯೇಕವಾಗಿರುತ್ತೆ, ಗಂಡಸರಿಗೆ ಪ್ರತ್ಯೇಕವಾಗಿರುತ್ತೆ. ಅಲ್ಲಿ ಅವರಿಗೆ ಪ್ರೈವೇಸಿ ಕೂಡ ಇರುತ್ತೆ. ಈ ಮಣ್ಣಿನ ಚಿಕಿತ್ಸೆ ಅಂತದ್ದು ಪ್ರಕೃತಿ ಚಿಕಿತ್ಸೆಯಲ್ಲಿ ಬಹಳ ಒಂದು ಪ್ರಾಮುಖ್ಯವಾದಂತಹ ಒಂದು ಚಿಕಿತ್ಸಾ ವಿಭಾಗ. ಈಗ ನಾವು ಷಟ್ಕ್ರಿಯೆ ಅಥವಾ ಯೋಗ ಕ್ರಿಯಾ ಮಾಡುವಂತಹ ವಿಭಾಗದಲ್ಲಿದ್ದೇವೆ. ಅದು ಜಲನೇತಿ ಆಗಿರಲಿ, ಸೂತ್ರನೇತಿ ಆಗಿರಲಿ, ವಮನ ಕ್ರಿಯೆ ಆಗಿರಲಿ ಅಥವಾ ವಮನ ದೌತಿ ಆಗಿರಲಿ, ಅಥವಾ ಶಂಖ ಪ್ರಕ್ಷಾಳನ, ವಸ್ತ್ರ ದೌತಿ ಮುಂತಾದಂತಹ ಷಟ್ಕ್ರಿಯೆಗಳನ್ನು ಮಾಡುವಂತಹ ವಿಧಾನ. ಈ ಷಟ್ಕ್ರಿಯೆ ಅನ್ನುವಂಥದ್ದು ಶರೀರವನ್ನು ಶುದ್ಧೀಕರಿಸುವಂತಹ ಒಂದು ಯೋಗದ ವಿಧಾನ. ಈಗ ನಾವು ಯೋಗ ಸಭಾಂಗಣದ ಮುಂದಿದ್ದೇವೆ, ಯೋಗ ಹಾಲ್.
ಯೋಗ ಹಾಲ್ನಲ್ಲಿ ನಾವು ದಿನನಿತ್ಯ ಬೆಳಿಗ್ಗೆ ಪ್ರಾರ್ಥನೆ, ಯೋಗಾಸನಗಳು, ಹಾಗೆ ಪ್ರಾಣಾಯಾಮ, ಧ್ಯಾನ ಹಾಗೂ ಬೇರೆ ಬೇರೆ ಅಂತಹ ಉಸಿರಾಟದ ವ್ಯಾಯಾಮಗಳು, ಶೀತಲೀಕರಣ ವ್ಯಾಯಾಮಗಳು ಇದನ್ನೆಲ್ಲ ಮಾಡುವಂಥದ್ದು. ಈ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಅನ್ನುವಂಥದ್ದು ಒಂದು ನಾಣ್ಯದ ಎರಡು ಮುಖವಿದ್ದಂತೆ. ಯೋಗ ಪ್ರಕೃತಿ ಚಿಕಿತ್ಸೆಯನ್ನು ಒಟ್ಟೊಟ್ಟಿಗೆ ನಾವು ಅಭ್ಯಾಸ ಮಾಡ್ತೇವೆ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಬೇರೆ ಬೇರೆಯಾದಂತಹ ಯೋಗದ ಅಭ್ಯಾಸಗಳು, ಯೋಗಾಸನಗಳಿರ್ಬೋದು, ಸೂರ್ಯ ನಮಸ್ಕಾರ ಇರ್ಬೋದು, ಪ್ರಾಣಾಯಾಮ, ಧ್ಯಾನ, ಕ್ರಿಯಾಸನ ಅಭ್ಯಾಸ ಮಾಡಿ ಅದರೊಟ್ಟಿಗೆ ಪ್ರಕೃತಿ ಚಿಕಿತ್ಸಾ ಚಿಕಿತ್ಸೆಯನ್ನು ತಗೊಂಡು ತಗೊಂಡು ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವಂತಹ ಒಂದು ಜೀವನ ಶೈಲಿಯನ್ನು ಬದಲಾಯಿಸಿಕೊಳ್ಳುವಂತಹ ಒಂದು ಉತ್ತಮ ಚಿಕಿತ್ಸೆ. ಈ ಯೋಗ ಹಾಲಲ್ಲಿ ಸುಮಾರು ಇನ್ನೂರೈವತ್ತು ಜನ ಒಟ್ಟಿಗೆ ಯೋಗಾಭ್ಯಾಸ ಮಾಡ್ಬೋದು. ಹಾಗೆಯೇ ಕೂತ್ಕೊಂಡು ಪ್ರಾಣಾಯಾಮ ಮಾಡೋದಾದರೆ ಒಂದು ಐನೂರು ಜನ ಮಾಡ್ಬೋದು. ಅಂತಹ ವಿಶಾಲವಾದ ಯೋಗ ಧ್ಯಾನ ಮಂದಿರ ಇದು.
ಸ್ನೇಹಿತರೆ, ನೋಡಿದ್ರೆ ಅಲ್ವಾ ಜನನಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರವನ್ನು ಸಂಪೂರ್ಣ ಮಾಹಿತಿ ನಿಮಗೆ ತಿಳಿಸ್ಕೊಟ್ಟಿದ್ದಾರೆ ಸರ್. ಸಂಪೂರ್ಣವಾದ ಮಾಹಿತಿ ಕೂಡ ನಿಮ್ಗೆ ಗೊತ್ತಾಗಿದೆ ಅನ್ಕೊಂಡಿರ್ತೀನಿ. Thank you so much sir, ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ.
Thank you.